ಸ್ನೇಹಿತರೇ ನಮಸ್ಕಾರ, ನಿಮ್ಮ ಪ್ರೀತಿಯ ಕನಸಿಗೆ ನನ್ನ ಸ್ವಾಗತ. ರೈತ ಬಾಂಧವರೇ ನಮಸ್ಕಾರ. ರೈತರಿಗೋಸ್ಕರ ವಿಡಿಯೋ ಮಾಡ್ಲಾಕತ್ತೀನಿ. ಇತ್ತೀಚಿನ ದಿನದಾಗ ಸಿಟಿ ಮಂದೆಲ್ಲ ಹಳ್ಳಿ ಕಡೆಗೆ ಹೊಂಟಾರ್ರಿ. ಡಾಕ್ಟರ್ಸು, ಇಂಜಿನಿಯರ್ಸು, ಲಾಯರ್ಸು, ಟೀಚರ್ಸು ಮತ್ತು ಬೇರೆ ಬೇರೆ ಸರ್ಕಾರಿ ನೌಕರರು, ಬಿಸ್ನೆಸ್ ಮ್ಯಾನ್ಗಳು ಎಲ್ಲ ಹೊಲ ಖರೀದಿ ಮಾಡ್ಲಿಕ್ಕೆ ಹೊಂಟಾರ. ಹಂಗೆ ಹೊಲ ಖರೀದಿ ಮಾಡ್ದಂಥವ್ರು ಸ್ವಲ್ಪ ದಿನದಾಗ ಭ್ರಮ ನಿರಸ ಆಗ್ತಾರೆ. ಯಾಕಂದ್ರೆ ಹೊಲದ ತುಂಬ ಬರೀ ಕಲ್ಲೇ ಇರ್ತಾವ, ಏನೂ ಬೆಳಿಲಿಕ್ಕೆ ಆಗ್ತಿಲ್ಲ ಅಂತ ಬೇಜಾರಾಗಿ ಭ್ರಮ ನಿರಸನಗೊಳ್ತಿರ್ತಾರೆ. ಅಂಥವ್ರಿಗೋಸ್ಕರ ಈ ವಿಡಿಯೋ ಮಾಡ್ಲಿಕತ್ತೀನಿ. ಹೊಲದಾಗಿನ ಕಲ್ಲು ಆಯ್ಲಿ ಆಯೋದು ಮೊದಲಿನಷ್ಟು ಈಗ ಕಷ್ಟದ ಕೆಲಸ ಅಲ್ಲ. ಮೊದಲು ಲೇಬರ್ಲಿಂದ ಕಲ್ಲು ಆಯ್ತಿದ್ರು, ಈಗ ಟೆಕ್ನಾಲಜಿ ಬಂದದ, ಮಷಿನ್ಸ್ಗಳು ಬಂದಾವ. ಆ ಮಷಿನ್ಗಳ ಮೂಲಕ ಯಾವ ರೀತಿ ಹೊಲ್ದಾನ ಕಲ್ಲು ಬಹಳ ಕಡಿಮೆ ಸಮಯದಲ್ಲೇ ರಿಮೂವ್ ಮಾಡ್ಬೋದು ಮತ್ತು ಒಂದು ಎಕರೆ ಕಲ್ಲು ಆಯ್ಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ, ಎಂಥ ಮಷೀನ್ ಯೂಸ್ ಮಾಡಬೇಕು, ಈ ಎಲ್ಲದರ ಬಗ್ಗೆ ಮಾಹಿತಿ ಕೊಡಲಿಕ್ಕೋಸ್ಕರನೇ ಈ ವಿಡಿಯೋ ಮಾಡ್ಲಕತ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮಾಡಿ ಮರಿಬೇಡ್ರಿ. ರೈತ ಬಾಂಧವರೇ, ಇದೇ ನೋಡ್ರಿ ಹೊಲದಾಗಿನ ಕಲ್ಲು ಆಯಾ ಮಷೀನ. ಇದು ಒಂದು ಟ್ರ್ಯಾಕ್ಟರ್ ಟ್ರ್ಯಾಲಿಗೆ ಹಿಂದೆ ಜಾಯಿಂಟ್ ಮಾಡಿರ್ತಾರೆ. ಈ ಮಷೀನಿಂದ ಮುಂದಿನ ಭಾಗ ಗ್ರೌಂಡಿಗೆ ನೆಲಕ್ಕೆ ಹತ್ತಿರ್ತದೆ. ಅಲ್ಲಿರೋಂಥ ಕಲ್ಲು ಮತ್ತು ಆ ಮೇಲಿನ ಪದರನಾಗಿರೋಂಥ ಮಣ್ಣನ್ನು ಕೂಡ ಜಕ್ಕೋತದ. ಅದರ ಮುಂದೆ ಜಾಲಿ ಜಾಲಿ ಇರೋದ್ರಲ್ಲಿಂತ ಮಣ್ಣೆಲ್ಲ ಅದೇ ನೆಲದಾಗೆ ಬೀಳ್ತದ, ಕಲ್ಲು ಮಾತ್ರ ಹಿಂದ್ಗಡೆ ಇರೋಂಥ ಅದರ ಟ್ರ್ಯಾಲಿ ಒಳಗೆ ಜಮಾ ಆಗ್ತದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಇದು ಆಯ್ತದ ನೋಡ್ರಿ ನೀವು. ಕಲ್ಲು ಐದರ ಜಾಗ ಅದ್ರ ಹಿಂದ್ಗಡೆನೇ ಏನು ತೋರಿಸ್ಲಕತ್ತೀನಿ, ಎಷ್ಟು ಸಾಪಾಗಿ ಕಾಣಿಸ್ಲಕತ್ತದ. ಸಣ್ಣ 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 ಕಲ್ಲುಗಳು ಕೂಡ ಇದು ರಿಮೂವ್ ಮಾಡ್ಕೋತದ. ಹಿಂಗೆ ಕಲ್ಲುಗಳೆಲ್ಲ ಜಮಾ ಆದ ತಕ್ಷಣ, ಟ್ರ್ಯಾಲಿ ತುಂಬಿದ ತಕ್ಷಣ ಇನ್ನೊಂದು ಮತ್ತೊಂದು ಟ್ರ್ಯಾಕ್ಟರ್ ತಂದಿರ್ತಾರೆ ಇವರು ಕಲಾಯವರು. ಆ ಟ್ರ್ಯಾಕ್ಟರ್ ಟ್ರ್ಯಾಲಿ ಒಳಗೆ ಅದು ಆಟೋಮೆಟಿಕ್ಕಾಗಿಯೇ ಜಂಪ್ ಮಾಡ್ತದ. ನೋಡ್ಲಿಕತ್ತೀರಿ, ಈ ಟ್ರ್ಯಾಕ್ಟರ್ ಟ್ರ್ಯಾಲಿ ಒಳಗೆ ಐದಂತಹ ಕಲ್ಲು ಹೈಡ್ರಾಲಿಕ್ ಸಿಸ್ಟಮ್ನಾಗ ಆಟೋಮೆಟಿಕ್ಕಾಗಿಯೇ ಡಂಪ್ ಮಾಡ್ಲಿಕತ್ತದ. ಈ ರೀತಿ ಈ ಟ್ರ್ಯಾಕ್ಟರ್ ಟ್ರ್ಯಾಲಿಗಳದಾಗ ಏನು ಕಲ್ಲು ಜ ಜಮಾ ಮಾಡಿರ್ತದ. ಈ ಟ್ರ್ಯಾಕ್ಟರ್ ಟ್ರ್ಯಾಲಿ ತೊಗೊಂಡೋಗಿ ನಮ್ಮ ಹೊಲದಾಗ ಬದು ಇದ್ದಲ್ಲೋ ಅಥವಾ ನೀರೆಲ್ಲೋ ಹರ್ಕೊಂಡು ಹೋಗ್ತಿತ್ತು ಅಂತಲ್ಲೋ ಅಥವಾ ನಮಗೆ ಮತ್ತೆ ಬೇರೆ ಎಲ್ಲಿ ಬೇಕೋ ಅಲ್ಲೋ ಈ ಕಲ್ಲುಗಳನ್ನು ಒಯ್ದು ನಾವು ಅಲ್ಲಿ ಅವ್ರ ಕಡೆಯಿಂದ ಹಾಕಿಸಿ ಬರ್ಬೋದು. ಭಾಳ ಪರ್ಫೆಕ್ಟ್ ಕೆಲಸ ಅದ. ಮೊದಲು ಮ್ಯಾನ್ಯುವಲ್ ಆಗಿ ರೈತರ ಕಡೆಯಿಂದನೋ ಕೂಲಿ ಆಳುಗಳ ಕಡೆಯಿಂದನೋ ಮಾಡಿಸ್ತಿದ್ರು. ದೊಡ್ಡ ದೊಡ್ಡ ಕಲ್ಲುಗಳು ತೆಗಿತಿದ್ರು, ಭಾಳ ಸಣ್ಣ ಸಣ್ಣ ಕಲ್ಲುಗಳು ತೆಗಿಲಿಕ್ಕೆ ಆಗ್ತಿದ್ದಿಲ್ಲ. ಲೇಬರ್ ಚಾರ್ಜ್ನು ಭಾಳ ಆಗ್ತಿತ್ತು. ಅಂತ ಅದ್ರಾಗಂತೂ ಈ ಬ್ಯಾಸಿಗೆ ಬಿಸಿಲೊಳಗೆ ಆ ಕಲ್ಲುಗಳನ್ನು ಹಿಡಿದು ತೆಗಿಲಿಕ್ಕೆ ಆಗಲ್ಲ, ಅಷ್ಟೊಂದು ಕಲ್ಲು ಸುಡ್ತಿರ್ತಾವ. ಅವರಿಗೂ ತ್ರಾಸಿತ್ತು, ರೈತರಿಗೂ ಖರ್ಚಾಯಿತು. ಈ ಮಷೀನ್ ಏನು ಬಂದದ, ಮಷೀನ್ ಬಂದಿಡಿದು ಭಾಳ ಪರ್ಫೆಕ್ಟ್ ಆಗ್ಯದ.
ನೀಟಾಗಿ ಕೆಲಸ ಆಗ್ಲಕತ್ತದ ಭಾಳ ಕಡಿಮೆ ರೊಕ್ಕದಾಗ. ಒಂದು ಎಕರೆದೊಳಗೆ ನಾವು ನೋಡ್ದಂಗೆ ನಮ್ಮ ಹೊಲ್ದಾಗ ನಾವು ಮಾಡಿಸಿರೋ ಪ್ರಕಾರ ಒಂದು ಎಕರೆಗೆ ಒಂದು ಎರಡು ಗಂಟೆ ಟೈಮ್ ತೊಗೊಳಕತ್ತದ ಈ ಮಷಿನ್. ಈ ಹೊಲದಾಗಿನ ಕಲ್ಲು ತೆಗಿಬೇಕಾದ್ರೆ ಎರಡು ಗಂಟೆ ತೊಗೊಂಡದ ಅಂದ್ರೆ ಒಂದು ಗಂಟೆಗೆ ಇವರು ಎರಡು ಸಾವಿರದ ಆರುನೂರು ರೂಪಾಯಿ ಹಿಡಿದು ತೊಗೋತಾರೆ. ಅಂದರೆ ಎರಡು ಗಂಟೆ ಆಯಿತು ಒಂದು ಎಕರೆಗೆ. ಐದು ಸಾವಿರದ ಎರಡು ನೂರು ರೂಪಾಯಿಗೆ ನನಗೆ ಒಂದು ಎಕರೆ ಕಲ್ಲು ಪೂರ್ತಿ ಖಾಲಿ ಆದಂಗಾಯಿತು. ನಮ್ಮ ಹೊಲದಾಗಿನ ಕಲ್ಲು ಈ ಲೆವೆಲಿಗೆ ಇತ್ತು ಮೊದಲೆಲ್ಲ. ಈ ಎಲ್ಲ ಕಲ್ಲು ರಿಮೂವ್ ಆಗಿ ಹೊಲ ಈಗ ಭಾಳ ಸಾಪಾಗ್ಯದ, ಅದ್ಭುತ ಆಗ್ಯದ. ನೀವು ಕೂಡ ಲೇಬರ್ ಮ್ಯಾಗ ಕಲ್ಲು ಹಾಯ್ಸೋದನ್ನು ಬಿಟ್ಟು ಈ ರೀತಿ ಮಷೀನ್ ಬಂದಾವ, ಟೆಕ್ನಾಲಜಿ ಬಳಸ್ಕೊರಿ, ಈ ಮಷೀನ್ ಯೂಸ್ ಮಾಡ್ಕೋರಿ, ಹೊಲದಾಗಿನ ಕಲ್ಲು ಕ್ಲೀನ್ ಮಾಡ್ಕೋರಿ. ನಿಮ್ಗೇನು ಬೇಕು ಅಂತ ಬೆಳೆ ಬೆಳಿಲಿಕ್ಕೆ ಹೊಲ ಭಾಳ ಚಂದ ಆಗ್ತದೆ, ಫಲವತ್ತಾಗ್ತದೆ. ಅಂದಂಗೆ ಈ ಮಷೀನ್ ಇರೋದು ಕಲಬುರ್ಗಿ ಎಲ್ಲ ಕಡೆಗೂ ಇದ್ದಾವೆ, ಎಲ್ಲ ಜಿಲ್ಲೆಗಳ್ದಾಗೂ. ನಾವು ಯೂಸ್ ಮಾಡ್ತಾ ಇರೋದು ಕಲಬುರ್ಗಿ ಜಿಲ್ಲೆ ಅಫಜಲ್ಪುರ ತಾಲೂಕು ಗೊಬ್ಬೂರು ಅಂತೇಳಿ ಊರು ಬರ್ತದೆ. ಆ ಗೊಬ್ಬೂರಿನಲ್ಲಿ ಟ್ರ್ಯಾಕ್ಟರ್ ಇರೋದು, ಈ ಮತ್ತು ಮಷೀನ್ ಇರೋದು, ಕಲ್ಲ ಅಂತ ಮಷೀನ್ ಇರೋದು. ಅವ್ರದ್ದು ನಂಬರ್ ಕೆಳಗೆ ಕೊಟ್ಟಿರ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿರಿ. ಅಥವಾ ಮತ್ತೆ ಬೇರೆ ಬೇರೆ ಕೈ ಇದ್ರೂ ಅವ್ರು ಮಾಹಿತಿ ಕೊಡ್ತಾರೆ, ಅವ್ರ ಕಡೆಯಿಂದ ತಗೋರಿ, ಕಲ್ಲು ಹಾಯ್ಸ್ರಿ, ಹೊಲ ಚಂದ ಮಾಡ್ಕೋರಿ, ಒಳ್ಳೆಯ ಫಲವತ್ತಾದಂತಹ ಬೆಳೆ ಬೆಳೀರಿ. ಈ ವಿಡಿಯೋ ಲೈಕ್ ಆದ್ರೆ, ಇಷ್ಟ ಆದ್ರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ.